ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಟ್ರಾವೆಲೋರೀಸ್ಗೆ ಪುನಃ ಸ್ವಾಗತ. ಸೊ ಜಗತ್ತಲ್ಲಿ ತುಂಬಾ ಚಿಕ್ಕ ಚಿಕ್ಕ ದೇಶಗಳಿದ್ದಾವೆ. ಒಂದು ದೇಶ 1 ಕಿಲೋಮೀಟರ್ ಮಾತ್ರ ಇದೆ, 1000 ಜನ ಇರ್ತಾರೆ, ಅದಕ್ಕೆ ವ್ಯಾಟಿಕನ್ ಸಿಟಿ ಅಂತ ಹೇಳ್ತಾರೆ. ಅದೇ ರೀತಿ ಒಂದು ಕಂಟ್ರಿನಲ್ಲಿ 8 ಕಿಲೋಮೀಟರ್ ಕಂಟ್ರಿ ಅದು. ಅದರಲ್ಲಿ ವಾರಕ್ಕೆ 3 ಸತಿ ಫ್ಲೈಟ್ ಬರುತ್ತೆ. ಆ ಏರ್ಪೋರ್ಟನ್ನು ಜನ ಫುಟ್ಬಾಲ್ ಸ್ಟೇಡಿಯಂ ಥರನೂ ಯೂಸ್ ಮಾಡ್ತಾರೆ. ಅದಕ್ಕೆ ತುವಲು ಅಂತ ಹೇಳ್ತಾರೆ ಕಂಟ್ರೀಸ್. ಯಾಕಪ್ಪ ಇವೆಲ್ಲ ಹೇಳ್ತಾ ಇದೆಯಾ ಅಂದರೆ, ನಿಮಗೆ ಇದೇ ರೀತಿ ಒಂದು ಯುರೋಪಲ್ಲಿ ಒಂದು ಕಂಟ್ರಿ ಇದೆ. ಆ ಕಂಟ್ರಿ ಬಂದು ಕೇವಲ 20 ಕಿಲೋಮೀಟರ್ ಕಂಟ್ರಿ, ಹಾಗೂ ಆ ಕಂಟ್ರಿನಲ್ಲಿ ಏರ್ಪೋರ್ಟ್ ಇಲ್ಲ. ಏರ್ಪೋರ್ಟ್ ಇಲ್ಲ ಅಂತಂದರೆ ಅಲ್ಲಿ ಇಮಿಗ್ರೇಷನ್ ಸಹ ಇಲ್ಲ. ಸೊ ಆ ಕಂಟ್ರಿಗೆ ನೀವು ಹೋಗಬೇಕು ಅಂದರೆ ನೀವು ನಾನು ಬಂದಿರೋ ಥರ Switzerland ಗೆ ಬಂದು Zurich ಬಂದು ಜ್ಯೂರಿಕಿಂದ ಈ ಕಂಟ್ರಿಗೆ ಹೋಗಬೇಕು. ಇದನ್ನು Liechtenstein ಅಂತ ಹೇಳ್ತಾರೆ ಕಂಟ್ರಿ. ಸೊ ಇದನ್ನು ಡಬಲ್ ಲ್ಯಾಂಡ್ ಲಾಕ್ಡ್ ಕಂಟ್ರಿ ಅಂತ ಹೇಳ್ತಾರೆ. ಡಬಲ್ ಲ್ಯಾಂಡ್ ಲಾಕ್ಡ್ ಅಂದರೆ, ಲ್ಯಾಂಡ್ ಲಾಕ್ ಅಂದರೆ ಯಾವುದೇ ಓಷನ್ ಇರಲಾರ್ದ ಕಂಟ್ರೀಸ್ಗೆ ಲ್ಯಾಂಡ್ ಲಾಕ್ ಅಂತ ಹೇಳ್ತಾರೆ. ಡಬಲ್ ಲ್ಯಾಂಡ್ ಲಾಕ್ ಅಂದರೆ ಎರಡೂ ಸೈಡ್ ಇವ್ರಿಗೆ ಬೇರೆ ಬೇರೆ ಕಂಟ್ರೀಸ್ಗಳು ಲಾಕ್ ಮಾಡಿರ್ತಾರೆ. ಸೊ ಎರಡೇ ದೇಶ ಡಬಲ್ ಲ್ಯಾಂಡ್ ಲಾಕ್ಡ್ ಇರೋದು, ಒಂದು Liechtenstein, ಇನ್ನೊಂದು ಉಜ್ಬೆಕಿಸ್ತಾನ್. ಸೊ ಬನ್ನಿ, ಈ ಚಿಕ್ಕದಾದ ಚೊಕ್ಕದಾಗಿರುವಂಥ ಕಂಟ್ರಿನ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಚಿಕ್ಕದಿದೆ, ಅದಕ್ಕೆ ನಾನು ಡೇ ಟೂರ್ ತೊಗೊಂಡು ಹೋಗ್ತಾ ಇರೋದು. ಟ್ರೈನಲ್ಲಿ ಹೋಗಿದ್ರೆ it would have been more expensive. So day ಟೂರಲ್ಲಿ ನನಗೆ ಸ್ವಲ್ಪ Alp mountains, Switzerland places ಜೊತೆ ನೀವು Liechtenstein, if I am pronouncing right, so ಅದನ್ನು ಈ ವಿಡಿಯೋನಲ್ಲಿ ನೋಡ್ತೀರ. ಜ್ಯೂರಿಕಲ್ಲಿದ್ದೀನಿ. Zurich ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ತುಂಬಾ ಫ್ಲೆಕ್ಸಿ ಬಸ್ಸಸ್, ಈ ರೀತಿ ಬಸ್ಸಸ್ ಇರುತ್ತೆ. ಇದು ಕೆಲವು ಡೇ ಟೂರ್ಸ್ನ ಕರ್ಕೊಂಡು ಹೋಗುತ್ತೆ, ಕೆಲವು ಟ್ರಿಪ್ಸಲ್ಲಿ ಕರ್ಕೊಂಡು ಹೋಗುತ್ತೆ, ಆಮೇಲೆ ಕೆಲವು ಬೇರೆ ಬೇರೆ ದೇಶಗಳಲ್ಲಿ ಕರ್ಕೊಂಡು ಹೋಗುತ್ತೆ. ಇವಾಗ ಎಕ್ಸಾಂಪಲ್, ಇದು ಮ್ಯೂನಿಕ್ ಹೋಗ್ತಾ ಇದೆ, ಅದು ಇವಾಗ ಪ್ಯಾರಿಸ್ಸಿಂದ ಬಂತು ಬಸ್ಸು. ಸೊ ಈ ರೀತಿ bus are very cheaper in Europe. Buses are cheaper in Europe. Trains ತುಂಬ ಚೆನ್ನಾಗಿದೆ, ಸಿನಿಕಾಗಿ ಹೋಗುತ್ತೆ, ಬಟ್ it's very expensive. ಇವಾಗ Liechtenstein ಬಂದು ಬರೀ 100 ಕಿಲೋಮೀಟರ್ಸು ಜ್ಯೂರಿಕಿಂದ, but it cost round trip about 85 francs. Francs ಬಂದು 1 franc is equal to 97 rupees. ಸರಿ ಸುಮಾರು ಒಂದು ಕ್ಲೋಸ್ ಟು 9,000 ರುಪೀಸ್ ಆಗುತ್ತೆ ಬರೀ ಟ್ರೈನ್ಗೆ. ಬಟ್ ನಾನು ಇದು ಬುಕ್ ಮಾಡಿರೋದು 89 ಫ್ರ್ಯಾಂಕ್ಸು. ಬಸ್ಸು Liechtenstein ಕರ್ಕೊಂಡು ಹೋಗೋದು, ಅಲ್ಲಿ ಗೈಡೆಡ್ ಟೂರ್ಸು, ಆಮೇಲೆ ಕೆಲವು ಆಲ್ಪ್ ಮೌಂಟೇನ್ಸ್ನ ಇವ್ರು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಸ್ಟಿಕ್ಕರ್ ಸಹ ನೋಡ್ಬೋದು. ಇದು ಒಂದು ಜಾಗ ಹೆಲ್ಡ್ಲ್ಯಾಂಡ್ ಅಂತ, ಅಲ್ಲಿ ಜೊತೆ ಲಿಂಕನ್ಸ್ಟೈನ್ಗೆ ಹೋಗ್ತಾ ಇರೋದು. Let's travel to the fifth or sixth smallest country in the world.
Today we have 26.
So trip start ಆಗಿದೆ.
A la derecha es la estación de trenes, ¿eh?
ಇವಾಗ ನಮ್ಮ Tour guide ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿರ್ತಾನೆ. I just open that. Journey start ಆಗಿದೆ.
Well, upstairs there it should be
Zurich ಒಂದು ಸಿಟಿ tour ಜೊತೆ ನಾವು ನಿಧಾನವಾಗಿ Switzerland ಇಂದ ಹೊರಗಡೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರೋದು ಇದೊಂದು ಚಿಕ್ಕ ಗ್ರೌಂಡ್. ಇದು famous Zurich lake.
Las exportaciones de relojes incrementaron.
Picture perfect country ಸೈಡಿಂದ ನಾವು ಆಲ್ಮೋಸ್ಟ್ Liechtenstein ಹತ್ತತ್ರ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಮೌಂಟೇನ್ಸ್ ಶುರುವಾಗಿದೆ. ಇದೆಲ್ಲ Alps ಮೌಂಟೇನ್. ಇದು ವಿಂಟರ್ಸಲ್ಲಿ ಕಂಪ್ಲೀಟ್ ಸ್ನೋ ಆಗಿ ಬ್ಯೂಟಿಫುಲ್ ಆಗಿ ಕಾಣ್ತಾ ಇರುವಂಥ ಈ ಮೌಂಟೇನ್ಸ್. ಈ ರಿವರು ಸ್ವಿಸ್ ಮತ್ತು Liechtenstein ನಡುವೆ ಇರುವುದು.
Yeah.
ಇದು ಲಿಂಚೆನ್ಸ್ಟೈನಲ್ಲಿ ನಾವು ಎಂಟರ್ ಆಗ್ತಾ ಇರೋದು.
And this is the flag here, huh?
ಆ ಕ್ಯಾಸಲಲ್ಲಿ ಈ ರಾಯಲ್ ಫ್ಯಾಮಿಲಿ, ಈ ಕಂಟ್ರಿಯ ರಾಯಲ್ ಫ್ಯಾಮಿಲಿ ಸ್ಟೇ ಮಾಡುತ್ತೆ.
Liechtenstein, Pedestrians, huh?
Welcome to Liechtenstein.
We go to the center here. Your passport with you, huh? You can get a stamp, a souvenir stamp in your passport, huh? You don't.
So finally ಲಿಂಕ್ಟೆನ್ಸ್ಟೈನಿಗೆ ಬಂದಿದ್ದೀವಿ. ತುಂಬಾ ಚಿಕ್ಕ ಕಂಟ್ರಿ, ಒಂದು 45 ಮಿನಿಟ್ಸ್ ನಾವಿಲ್ಲಿ ಇರ್ತೀವಿ. ಒಂದು ವಿಡಿಯೋ ನೋಡಿದ್ದೆ ನಾನು, ಎಸ್ ತೇರಿ ಅಂತ ಹೇಳಿ, ತುಂಬಾ ಫ್ಯಾಂಟಾಸ್ಟಿಕ್ ಕಮ್ಯುನಿಟಿ ಅವ್ರದ್ದು, ಟ್ರಾವೆಲ್ ವ್ಲಾಗರ್ಸ್. ಸೊ ಅವರು ಈ ಕಂಟ್ರಿ ಬಗ್ಗೆ 2 ಡೇಸ್ ಇಲ್ಲಿ ಸ್ಟೇ ಮಾಡಿ, they had a very beautiful concept. Hats off to S Theri. So ಒಂದು ಕ್ಯಾಫೆ ಇದೆ, ಆಥರ್ ಅಂತ ಒಂದು ಮನುಷ್ಯನ್ ಮೀಟ್ ಮಾಡ್ತಾರೆ ಅವರು. I am planning to go and see if I can meet him. ಇದು ಕಂಟ್ರಿ ನಂಬರ್ 23 ನಂದು, ಆ್ಯಂಡ್ ಸ್ಮಾಲೆಸ್ಟ್ ಕಂಟ್ರಿ ನಂಬರ್ 5. ಬನ್ನಿ Liechtenstein ಹೋಗೋಣ. ಇದರಲ್ಲಿ ರಾಜನ ಆಳ್ಕೆನೂ ಇದೆ, ಪ್ರಿನ್ಸ್ ಇದ್ದಾರೆ ಒಬ್ಬರು, ಅವ್ರ ಫ್ಯಾಮಿಲಿ ಇದೆ ಒಂದು. ಇಲ್ಲಿ ಏನು ಅಂತಂದರೆ ಫ್ಲಾಗ್ ಏನಾದರೂ ಹಾರಾಡ್ತಾ ಇದ್ರೆ ರಾಜ ಇದ್ದಾನೆ ಊರಲ್ಲಿ ಅಂತ, ಇಲ್ಲ ಹೊರಗಡೆ ಹೋಗಿದ್ದಾನೆ ಅಂದರೆ ಫ್ಲಾಗ್ ಇರಲ್ಲ. ಸೊ ಇವತ್ತು ಕಾಣ್ತಾ ಇದೆ. ಸೊ ಆ ಕ್ಯಾಸಲ್ ತೋರಿಸ್ತೀನಿ ನಾನು. ಸೊ ನೋಡ್ತಾ ಇದ್ರಲ್ಲ ಮೇಲೆ, ಅದೇ ಕ್ಯಾಸಲಲ್ಲಿ ಇಲ್ಲಿಯ ರಾಜ ಮನೆತನ ಇರುತ್ತೆ. So this is the castle. ಇದು ಅವ್ರದ್ದು ಬಸ್ ಸ್ಟ್ಯಾಂಡ್. ಈ ಕಂಟ್ರಿ ಸೈಜ್ ಬಂದು ಕೆಲವು 20 ಕಿಲೋಮೀಟರ್ ಕಂಟ್ರಿ ಇದೆ. ಆಮೇಲೆ 40,000 ಜನ ಇದ್ದಾರೆ. ಲೋಕಲ್ ಒಂದು 30,000, ಹೊರಗಿನವರೊಂದು 10,000 ಜನ ಇದ್ದಾರೆ. ತುಂಬಾ ಚಿಕ್ಕ country and one of the most powerful when it comes to GDP. ಇದ್ರ ಬಗ್ಗೆ ಓದ್ಬೋದು. World of watches, Swiss made watches ಎಲ್ಲ ಇಲ್ಲಿ ಸ್ವಲ್ಪ ಕಡಿಮೆ ದರದಲ್ಲಿ ಸಿಗುತ್ತೆ ಅಂತ ನಮ್ಮ ಇವ್ರು ಹೇಳ್ತಾ ಇದ್ರು. ಜಿಗುಬುಗು ರೈಲು.
ಇವತ್ತು ಸ್ಯಾಟರ್ಡೇ ಆಗಿತ್ತು. ಆಮೇಲೆ ಸ್ಯಾಟರ್ಡೇ ಇಲ್ಲಿ 12ರಿಂದ ಬಂದಾಗಿರುತ್ತೆ. ಸೊ ಆ ಥರನೂ ಮನುಷ್ಯನ ಮೀಟ್ ಆಗೋಕ್ಕಾಗಿಲ್ಲ. Hopefully next time. ಈ ಸಿಟಿ ತುಂಬ ತುಂಬಾ ಆರ್ಟಿಸ್ಟಿಕ್ ಆಗಿ ಸ್ಕಲ್ಪ್ಚರ್ಸ್ ಮಾಡಿಟ್ಟಿದ್ದಾರೆ. ಸೊ ರಾಜನ್ಗಿರೋ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳಿದ್ದಾರೆ. ಸೊ ಅದರಲ್ಲಿ ಒಂದು ಪ್ರಿನ್ಸ್ಗೆ ಆರ್ಟಿಸ್ಟಿಕ್ ಸ್ಕಲ್ಪ್ಚರ್ಸ್ ಅಂದರೆ ತುಂಬ ಇಷ್ಟ. ಸೊ ಅವರ ಒಂದು ಮುಂದಾಳತ್ವದಲ್ಲಿ ಈ ಎಂಟೈರ್ ಸ್ಟ್ರೀಟ್ ಆಗಿರಲಿ, ಈ ಕಂಟ್ರಿನಲ್ಲಿ ತುಂಬಾ ಆರ್ಟಿಸ್ಟಿಕ್ ಮಾನ್ಯುಮೆಂಟ್ಸ್ನ ನೀವು ಇಲ್ಲಿ ನೋಡ್ಬೋದು. ಸೊ ಹೇ ಅಂತ ಈ ದೇಶದಲ್ಲಿ ಹಲೋ ಹೇಳ್ತಾರೆ. ಇದು ಕ್ಯಾಸಲ್ ಒಂದು ಚಿಕ್ಕ ಮಾನ್ಯುಮೆಂಟ್. ಆಮೇಲೆ ಇಲ್ಲಿ ಮ್ಯೂಸಿಯಮ್ಸ್ ಹೇಳ್ದಂಗೆ ಅದು ರಾಯಲ್ ಫ್ಯಾಮಿಲಿಯ ಒಂದು ಪೋರ್ಟ್ರೇಟ್. ಸೊ ತುಂಬಾ ಪಿಕ್ಚರ್ ಪರ್ಫೆಕ್ಟ್ ಕಂಟ್ರಿ, ತುಂಬಾ ಆರ್ಟಿಸ್ಟಿಕ್ ಇತ್ತು. ಆಮೇಲೆ 1 ಅವರ್ ಸ್ಪೆಂಡ್ ಮಾಡಿದ್ವಿ ಈ ಕಂಟ್ರಿಯಲ್ಲಿ. ಸೊ ಇದು ಅವರ ದೇಶದ ಫ್ಲ್ಯಾಗ್. ತುಂಬ ಕ್ಲೀನ್ ಆ್ಯಂಡ್ ಗ್ರೀನ್ ಕಂಟ್ರಿ. ನನಗೆ ಇದು ತುಂಬ ಇಷ್ಟ ಆಯಿತು, ಕಾರ್ ವಾಕ್ ಮಾಡೋ ಥರ. ಸೊ ಇದೇ ರೀತಿ ಈ ದೇಶನ ಓಡಾಡಿದ್ವಿ. ಕೆಲವು ಆರ್ಟ್ ವರ್ಕ್ ಈ ಥರದ್ದು ನಂಗೆ ತುಂಬ ಇಷ್ಟ ಆಯಿತು, ರೈನೋದು. ಆಮೇಲೆ ಇಲ್ಲಿಯ ಒಂದು ದೊಡ್ಡ ಚರ್ಚ್ ಇದು. ಸೊ ಚರ್ಚ್ ಹತ್ತಿರ ಹೋಗಿ ಚರ್ಚ್ನ ಸಹ ನೋಡಿ ನಾನು ಈ ಸಿಟಿ ಆದಷ್ಟು 1 ಅವರಲ್ಲಿ ಎಷ್ಟು ಕವರ್ ಆಗುತ್ತೆ ಅಷ್ಟು ಕವರ್ ಮಾಡಿದೆ. ಇದು ಇಲ್ಲಿಯ ಒಂದು ದೊಡ್ಡದಾದಂಥ ಚರ್ಚ್. ಆಮೇಲೆ ಇವರು ಈ ದೇಶದ ರಾಜ ರಾಣಿಗಳು.
ಇದಾಗಿತ್ತು ಚಿಕ್ಕದಾಗಿ ಚೊಕ್ಕದಾಗಿ Liechtenstein. ಹೋಪ್ಫುಲಿ ಮತ್ತೊಮ್ಮೆ ಒಂದು ದಿನ ಸ್ಟೇ ಮಾಡಿ ವಿಸಿಟ್ ಮಾಡಬೇಕಿದನ್ನು. It was quite quick, but yeah, very nice artistic ಆ ಒಂದು ಲೈನ್ ಅನಿಸುತ್ತೆ. ಬಟ್ ತುಂಬ ಚಿಕ್ಕ ಕಂಟ್ರಿ. ನೆಕ್ಸ್ಟ್ ಟೈಮ್ ಬಂದರೆ I would love to take a cycle and go around the entire country. 21 kilometre, I think I can easily do it.
ಜಗತ್ತಿನ ಆರನೆಯ ಚಿಕ್ಕ ದೇಶ ಲಿಂಕನ್ಸ್ಟೈನನ್ನು ನಾವಿವಾಗ ನೋಡ್ಕೊಂಡು ಬಂದ್ವಿ. ಇದೇ ರೀತಿ ಟ್ರಾವೆಲೋರೀಸ್ನ ಸಪೋರ್ಟ್ ಮಾಡ್ತಾಯಿರಿ, ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಮುಂದಿನ ವಿಡಿಯೋ ತನಕ ನಮಸ್ಕಾರ, ಶುಭ ದಿನ.